ನಮಸ್ತೆ, welcome back to the my YouTube channel Pramila vlog. ಇವತ್ತು ಗುರುವಾರ. ಗುರುವಾರ ಬೆಳಗ್ಗೆಯಿಂದನೇ ವ್ಲಾಗ್ ಮಾಡ್ತಾಯಿದ್ದೀನಿ. ಗುರುವಾರ ಅಂದರೆ ಗೊತ್ತಿರುತ್ತಲ್ಲ, ಎಷ್ಟು ಕೆಲಸ ಇರುತ್ತೆ ಅಂದರೆ ನನಗಂತೂ ಅಷ್ಟು ಕೆಲಸ ಇರುತ್ತೆ. ಇಷ್ಟು ಕೆಲಸ ಅಂತೂ ನಾನು ಮಾಡಲೇಬೇಕು. ಫುಲ್ಲು ಇದನ್ನೆಲ್ಲ ಹೊರಗಡೆ ಏನಿದೆ ಇದನ್ನೆಲ್ಲ ತೊಳಿಬೇಕು. ಮತ್ತು ಒಂದು ಸತಿ ಬ್ರಷಲ್ಲೆಲ್ಲ ಉಜ್ಜಿಬಿಟ್ಟು ಆಮೇಲೆ ನೀರು ಹಾಕಿ ತೊಳೆದು ಪರ್ಕೆಯಲ್ಲಿ ಗುಡಿಸಿ ಆಮೇಲೆ ಮಾಪಲ್ಲಿ ಇನ್ನೊಂದು ಸತಿ ಒರೆಸ್ತೀನಿ. ಇಷ್ಟು ಕೆಲಸ ಮಾಡೋಷ್ಟೊತ್ತಿಗೆ ಸುಮಾರು ನನಗೆ ಎರಡು ಅವರ್ ತೊಗೊಳುತ್ತೆ. ಅದು ಒಬ್ಬರಲ್ಲ, ಇಬ್ಬರು, ನಾನು ಮಿತು ಇಬ್ಬರು ಸೇರಿ. ನಾನು ಒಂದು ಕೆಲಸ ಮಾಡ್ತಿದ್ರೆ ಮಿತು ಒಂದು ಕೆಲಸ. ನಾನೆಲ್ಲ ತೊಳೆದು ಕೊಟ್ಮೇಲೆ ಮಿತುಗೆ ಮಾಪ್ ಕೊಟ್ಟೆ, ಒರೆಸಪ್ಪ ಅಂತಂತಿದ್ದೆ. ಅವನು ಅದನ್ನೆಲ್ಲ ಒರೆಸ್ತಿದ್ದ. ಒರೆಸಿದ ನಂತರ ಕಸ ಗುಡಿಸಿ, ಒಳಗಡೆ ನೆಲ ಒರೆಸಿ, ಮಕ್ಳಿಗೆ ನಾಷ್ಟ ಮಾಡಿ, ಅವರಿಬ್ರಿಗೆ ಸ್ನಾನ ಮಾಡಿಸಿ, ಅವ್ರನ್ನ ಕರ್ಕೊಂಡೋಗಿ ಸ್ಕೂಲ್ ಹತ್ರ ಬಿಟ್ಟು, ಮಾನಸನ ಬಸ್ ಹತ್ಸಿ ಈಗ ಮನೆಗೆ ಬಂದೆ. ಮಕ್ಳನ್ನ ಬಿಟ್ಬಿಟ್ಟು ಬಂದೆ. ಟೈಮ್ ಬಂದಿಗೆ ಏಳು ಮುಕ್ಕಾಲಾಯಿತು. ಏಳುವರೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಅವಳನ್ನ ಬಸ್ ಹತ್ಸಿ ಮಿಥುನ್ ಬಿಟ್ಬಿಟ್ಟು ಬಂದೆ. ಹಾಗೆ ಬರ್ತಾ ಬಾಳೆಹಣ್ಣು ಹೂವು ತೊಗೊಂಬಂದೆ. ಇವತ್ತು ಅಮಾವಾಸ್ಯೆ ಅಲ್ವಾ, ಗುರುವಾರ, ಹಂಗಾಗಿ ಅಮಾವಾಸ್ಯೆ ದಿವಸನೇ ಪೂಜೆ ಮಾಡ್ಕೊಳ್ಳೋಣ ದೇವ್ರ ಸಾಮಾನೆಲ್ಲ ತೊಳೆದು ಅಂದ್ಬಿಟ್ಟು ನೆನ್ನೆ ಬುಧವಾರ ಏನೂ ತೊಳಿಲಿಲ್ಲ. ಬಾಳೆಹಣ್ಣು ತೊಗೊಂಬಂದೆ ಪೂಜೆಗೆ. ಮತ್ತು ಹೂವು ಅಂತೂ ಏನು ರೇಟು ಅಂತಂದರೆ ನಿಜವಾಗ್ಲೂ ಸಾವಂತಿಗೆ ಒಂದು ಮಾರು ತೊಗೊಂಬಂದೆ, ಒಂದು ಮಾರು ತಂದೆ, ನೂರು ರೂಪಾಯಿ ಮಾಡ್ಕೊಂಡು ತಂದೆ. ನೂರೈವತ್ತು ರೂಪಾಯಿ ಚೆನ್ನಾಗಿದ್ವು. ಸುಮಾರು ಎರಡು ವಾರ ಇಟ್ಟರು ಏನೂ ಆಯ್ತಿರ್ಲಿಲ್ಲ, ಹೂವು ಚೆನ್ನಾಗಿದ್ವು. ಇವು ಅಷ್ಟೇ, ಇವು ಚೆನ್ನಾಗಿದ್ದವು. ಇವು ಎರಡು ವಾರ ಇಟ್ಟರು ಏನಾಗಲ್ಲ. ಸಣ್ಣದು ಬಟನ್ಸು ಸಾವಂತಿಗೆ ಇದು ಚೆನ್ನಾಗಿದ್ದಾವೆ. ಈಗ ನಾನು ಗುಂಡಂಗೆ ಸ್ನಾನ ಮಾಡಿಸ್ಬೇಕು. ನಾನು ಜೋರಾಗಿ ಏನಾರು ಮಾತಾಡ್ತು ಅಂದರೆ ಅವ್ನು ಕದ್ದು ಬಿಡ್ತಾನೆ, ನನ್ನ ಕೈಗೆ ಸಿಕ್ಕೋದಿಲ್ಲ. ನೋಡಿ, ಕರೆಂಟ್ ಇರಲಿಲ್ಲ, ರೂಮ್ ಲೈಟು ಎಲ್ಲ ಲೈಟು ಹಾಕ್ಬಿಟ್ಟು ಹೋಗಿದ್ದಾರೆ. ಅವ್ನಿಗೆ ಸ್ನಾನ ಮಾಡಿಸ್ಬೇಕು. ನೆಲ ಒರೆಸ್ಬಿಟ್ಟು, ಕಸ ಎಲ್ಲ ಗುಡಿಸಿದ್ದಾಳೆ ಮಾನಸ, ನೆಲ ಒರೆಸ್ಬಿಟ್ಟು ಈಗ ಅವ್ನಿಗೆ ಸ್ನಾನ ಮಾಡಿಸ್ಬತ್ತೀನಿ. ನಾನೀಗ ಬಂದು ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆಲ್ಲ ಕ್ಲೀನ್ ಮಾಡಿದೆ. ಆಯಿತು, ಅಡುಗೆ ಮನೆ ಕೆಲಸ ಮುಗೀತು. ಈಗ ಬೇಗ ಬೇಗ ಕೆಲಸ ಮಾಡ್ಕೋಬೇಕು. ಈಗ ಟೈಮ್ ನೋಡಿ, ಏಳು ಮುಕ್ಕಾಲಾಯಿತು. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ದೇವ್ರ ಮನೆ ಕ್ಲೀನ್ ಮಾಡಿ ಪೂಜೆ ಮಾಡೋದು. ಮತ್ತು ಮೇನ್ ಡೋರ್ ಬಾ ಬಾಗ್ಲದು ಮ್ಯಾಟು ಅಷ್ಟೇ, ಅದನ್ನು ಅಷ್ಟೇ ವಾರಕ್ಕೊಂದಿನ ಚೇಂಜ್ ಮಾಡ್ಕೊತೀನಿ. ಮತ್ತು ಬಾತ್ರೂಮ್ ತೊಳಿಬೇಕು, ಗುಡಿಸಿ ಒರೆಸಿ ಎಲ್ಲ ಕೆಲಸ ಆಯಿತು. ಮತ್ತು ಗುಂಡಂಗೆ ಸ್ನಾನ ಮಾಡಿಸೋದಕ್ಕೆ ಅವನು ಬಟ್ಟೆನೂ ಸಹ ಎತ್ತಿಟ್ಕೊಂಡೆ. ಮತ್ತು ಇದು ಬಾತ್ರೂಮ್ದು ಒಳಗಡೆ ಬಾತ್ರೂಮು ಮ್ಯಾಟು ಅದನ್ನು ಚೇಂಜ್ ಮಾಡಿಕೊಂಡೆ. ಈಗ ಮಾನಸ ಮಿತು ಎಲ್ಲ ಸ್ನಾನ ಮಾಡಿದ್ರಲ್ಲ, ಬಟ್ಟೆ ಇದ್ವು. ಈಗ ಅವ್ನು ತೊಗೊಂಡೋಗಿ ಒಗ್ದಾಕ್ಬಿಟ್ಟು ಮಾಪು ಒಗ್ಯಕ್ಕೆ ಹಾಕ್ಕೊಂಡಿದ್ದೀನಿ. ಬಾ ಮೇಲೆ ಹೋಗೋಣ, ಬಾರೋ ಬಾ ಮೇಕೋಗೋಣ. ಹೋಯ್ತೀನಿ. ಈಗ ಅವನೇನಾರ ಮಾತಾಡ್ಸ್ತು ಅಂತಂದರೆ ಓಡ್ಬಿಡ್ತಾನೆ, ಬಂದು ಎತ್ಕೊಂಡು ಹೋಗ್ಬೇಕೀಗ ಅವನ್ನ.
ಯಾಕೆ ಸ್ನಾನ ಮಾಡ್ಸಕ್ಕ? ನಾನ್ ಬರಲ್ಲ ಹೋಗು, ನಾನ್ ಬರಲ್ಲ, ನೀನೇ ಮಾಡ್ಕೋ ಹೋಗು.
ಅವನಿಗೆ ಗೊತ್ತು ಮೇಲೋದ್ರೆ ಸ್ನಾನ ಮಾಡಿಸ್ತಾಳೆ ಅಂತ. ಆಗನ್ ಹಾಗಂತ ನಾನು ಸುಮ್ಮನೆ ಬಿಡೋದಿಲ್ಲ, ಎತ್ಕೊಂಬಂದು ಸ್ನಾನ ಮಾಡಿಸ್ತೀನಿ.
ಈ ಅಮ್ಮ ಅಂತೂ ಮನೆ ಕ್ಲೀನ್ ಮಾಡೋದಲ್ದಿರ, ಮನೇಲಿರೋ ಬಟ್ಟೆ ಒಗೆಯೋದಲ್ದಿರ, ನನ್ನ ಬಟ್ಟೆ ತರ ಒಗಿತಾಳೆ ವಾರದಲ್ಲಿ ಮೂರ್ ದಿವಸ. ಸಾಕಾಯ್ತೈತಪ್ಪ. ಬೆಳಗ್ಗೆ ಮಮ್ಮ ತಿಂತ ಐತಿದ್ದಂಗೆನೆ ನಮ್ಮ ಅಕ್ಕನು ಅಣ್ಣನು ಸ್ಕೂಲ್ಗೆ ಹೋದ್ರು. ಅವಾಗ ಗೇಟ್ ಓಪನ್ ಮಾಡಿದ್ರೆ, ಅವಾಗ ಹೋಗ್ಬಿಟ್ಟಿದ್ರೆ ಚೆನ್ನಾಗಿತ್ತು. ನಾನು ನಾನು ಹಾಳಾದ ಮನೆ ಒಳಗಡೆ ಸೇರ್ಕೊಂಡ್ಬಿಟ್ಟೆ. ಈ ಅಮ್ಮ ಬಟ್ಟೆ ಒಗ್ದ ನನ್ನ ಒಗಿತಾ ಕೂತಾಳಪ್ಪ. ಮಾನಸ ಅಕ್ಕಂಗೆ, ಮಿತು ಅಣ್ಣಂಗೆ ಬಿಸಿ ಸ್ನಾನ ಮಾಡಿಸ್ತೀಯ, ನಂಗ್ ಮಾತ್ರ ತಣ್ಣಿ ಸ್ನಾನ ಮಾಡಿಸ್ತೀಯ.
ಅವನಿಗೆ ಸ್ನಾನ ಮಾಡಿಸ್ಬಿಟ್ಟು ಅಲ್ಲೇ ಪಿಲ್ಲರ್ ಕಂಬಿಗೆ ಕಟ್ಟಾಕಿದ್ದೀನಿ. ಸ್ವಲ್ಪ ಬಿಸಿಲಿತ್ತು, ಹಾಗೆ ಒಣಕೊಳ್ಳಿ ನಾನು ಬಟ್ಟೆ ಒಗೆಯೋ ತನಕ, ಆಮೇಲೆ ಮೈ ಒರ್ಸೋಣ ಅಂತ. ನಾನಿಲ್ಲಿ ಕ್ಯಾಮ್ರಾ ಇಟ್ಟಿದ್ದೀನಿ ನೋಡ್ರಿ. ಕ್ಯಾಮ್ರಾ ಮುಂದೆನೇ ಬರ್ತಾನೆ, ನನಗೆ ಭಯ ಎಲ್ಲಿ ಬೀಳ್ಸ್ ಗಿಳ್ಸ್ಬಿಡ್ತಾನೋ ಅಂತ. ಆ ಕಡೆ ಹೋಗೋ ಅಂತ ಹೇಳ್ತಿದ್ದೆ.
ಅಮ್ಮ, ನಾನ್ ವಿಡಿಯೋ ಮಾಡ್ಲಾ? ನೀನ್ ಬಟ್ಟೆ ಒಗಿತಾ ಇದೆಯಲ್ಲ, ನಾನ್ ವಿಡಿಯೋ ಮಾಡ್ತೀನಿ. ಅಕ್ಕನ ಕೈಲಿ ಅಣ್ಣನ ಕೈಲಿ ವಿಡಿಯೋ ಮಾಡಿಸ್ತೀಯ, ನನ್ ಮಾತ್ರ ಬೇಡ ಅಂತೀಯಾ?
ಸ್ನಾನ ಮಾಡ್ದ? ಹಣೆಗೆ ಬಟ್ಟಿಕ್ಕೋ, ಹಣೆಗೆ ಬಟ್ಟಿಕ್ಕೋ. ಅಯ್ಯೋ,
ನಿನ್ ಕೈ ಸಿಕ್ಕಿದ್ಮೇಲೆ ಬಿಡ್ತೀಯನಮ್ಮ ನನ್ನ? ಸ್ನಾನ ಮಾಡ್ದ ಅಂತ ಬೇರೆ ಕೇಳ್ತಾ ಇದೆಯಲ್ಲ ಅಮ್ಮ.
ಆಯಿತು, ಸ್ನಾನ ಮಾಡ್ಕೊಂಡು ಬಂದೆ. ಗುಂಡಂಗೂ ಸ್ನಾನ ಮಾಡಿಸಿ ನಾನು ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಬಂದೆ. ಗುಂಡ ಅಂತಿದ್ದಂಗೆ ಎಲ್ಲೋಡಿ ಹೇಗೆ ನೋಡ್ತಾನೆ. ಈ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಬೇಕು ಇವಾಗ. ಟೈಮ್ ಬಂದು ಒಂಬತ್ತುವರೆ ಆಯಿತು. ದೇವ್ರ ಮನೆ ಕ್ಲೀನ್ ಮಾಡಬೇಕು. ಬೇಗ ಬೇಗ ಇವೆಲ್ಲ ತೆಗೆದು ಕ್ಲೀನ್ ಮಾಡ್ತೀನಿ. ನಾನು ನೆನ್ನೆನೇ ಮಾಡಿಬಿಟ್ಟಿದ್ರೆ ಸರಿಯಾಗಿರೋದು. ಕರೆಂಟ್ ಇಲ್ಲ, ಕರೆಂಟ್ ಹೋಯ್ತು. ಇದೇ ರಾಮಣಿ ಆಗ್ಬಿಟ್ಟೈತೆ. ಕರೆಂಟ್ ಸರಿಯಾಗಿ ಕರೆಂಟೇ ಕೊಡ್ತಾಯಿಲ್ಲ. ಕರೆಂಟ್ ಇದ್ದಾಗ ಕರೆಂಟಲ್ಲಿ ಆಗೋಂಥ ಕೆಲಸಗಳನ್ನ ಬೇಗ ಬೇಗ ಮಾಡ್ಕೊಂಬಿಟ್ರೆ ಸರಿ ಐತೈತೆ. ಸಿಂಟ್ಯಾಂಕು ಆನ್ ಮಾಡಿ ಬಂದಿದ್ದೀನಿ, ಸಿಂಟ್ಯಾಂಕು ತುಂಬ ಐತೆ, ಎಲ್ಲ ಆಯಿತು. ಈಗ ದೇವ್ರ ಮನೆ ಕ್ಲೀನ್ ಮಾಡಿ ಪೂಜೆ ಮಾಡಬೇಕು. ಇವತ್ತು ಅಮಾವಾಸ್ಯೆ ಬೇರೆ. ನೆನ್ನೆ ಕ್ಲೀನ್ ಮಾಡಿದರೆ ಚೆನ್ನಾಗಿತ್ತು. ನಾನು ನೆನ್ನೆ ಕ್ಲೀನ್ ಮಾಡಿದರೆ ಚೆನ್ನಾಗಿತ್ತು, ನೆನ್ನೆ ಮಾಡಲಿಲ್ಲ. ಇವತ್ತು ನಾನು ಒಬ್ಬಳೇ ಮಾಡಬೇಕು, ಏನು ಮಾಡೋದು ಗೊತ್ತಿಲ್ಲ. ಮಾಡ್ತೀನಿ, ಇನ್ನೇನು ಮಾಡೋದು, ನಾನು ಮಾಡಲೇಬೇಕು, ಮಾಡ್ತೀನಿ. ಹ್ಞೂ ತೆಗೆದೆಲ್ಲ ಈಚೆಗಡೆ ಇಟ್ಟಿದ್ದೀನಿ ನೋಡಿ. ನಮ್ಮ ದೇವ್ರ ಮನೇಲಿ ಸಾಮಾನು ಕಾಣಿಸೋದೇ ಇಲ್ಲ. ಇಷ್ಟೊಂದು ಐಟಮ್ ಇದ್ದಾವೆ ಅಂತ ಕಾಣಿಸೋದೇ ಇಲ್ಲ. ಇಷ್ಟು ಐಟಮು ಇದ್ದಾವೆ. ಕಮ್ಮಿ ಮಾಡಬೇಕು ಅಂತ ಏನೇನೋ ಮಾಡ್ತೀನಿ, ಅದು ಕಮ್ಮಿನೇ ಆಗಲ್ಲ. ಇನ್ನೂ ಒಂದೊಂದು ಜಾಸ್ತಿ ಆಗ್ತವೆ ಹೊರತು ಕಮ್ಮಿ ಆಗಲ್ಲ. ಈಗ ಈ ವಾಲೆಲ್ಲ ಕ್ಲೀನ್ ಮಾಡಬೇಕು ಫುಲ್ಲು. ಈ ವಾಲೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ದೇವ್ರ ಫೋಟೋ ಎಲ್ಲ ಒರೆಸ್ಬಿಟ್ಟು ಒಳಗಡೆ ಇಡ್ತೀನಿ. ಏನು ಗೊತ್ತಾ, ಟ್ರೈಫಾಡ್ ಹಾಳಾಗ್ಬಿಟ್ಟೈತೆ. ಅದು ಒಂದು ಆರ್ಡ್ರ್ ಮಾಡಿದ್ದು, ಅದು ಚೆನ್ನಾಗಿಲ್ಲ ಅಂದ್ಬಿಟ್ಟು ರಿಟರ್ನ್ ಮಾಡಿಬಿಟ್ಟು ಟ್ರೈಫಾಡ್ ಬರೋ ತನಕ ಕೈಯಲ್ಲೇ ಹಿಡ್ಕೋಬೇಕು. ಇಲ್ಲಾಂದರೆ ಟ್ರೈಫಾಡ್ಗೆ ತಗ್ಲಾಕ್ಬಿಟ್ಟು ನಮ್ಮ ಪಾಡು ನಾವು ಕೆಲಸ ಮಾಡ್ಕೋಬೋದಾಯಿತು. ಟ್ರೈಫಾಡ್ ಇಲ್ದಿರೋ ಕಾರಣ ಕೈಯಲ್ಲೇ ಹಿಡ್ಕೋಬೇಕು ಯಾವಾಗ್ಲೂ. ನೋಡೋಣ, ಇನ್ನೊಂದು ಬುಕ್ ಮಾಡಿದ್ದೀನಿ, ಅದು ಯಾವ ಥರ ಬರುತ್ತೆ ಅಂತ ಗೊತ್ತಿಲ್ಲ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸ್ವಲ್ಪ ಕಡಲೆಬೇಳೆ ಬೇಯಕ್ಕೆ ಇಟ್ಕೋತೀನಿ. ದೇವ್ರ ನೈವೇದ್ಯಕ್ಕೆ ಸ್ವಲ್ಪ ಕಡಲೆಬೇಳೆ ಬೇಯಿಸ್ಕೊತೀನಿ, ಕುಕ್ಕರಲ್ಲಿ ಹಾಕ್ಕೋತೀನಿ. ಹೊಸ್ನೀರು ಬಿಟ್ಕೊಂಡು ಬೇಯಾಕೋತೀನಿ. ಈಗ ಇದು ಬೇಯ್ತಾ ಇರಲಿ. ಇದು ಕುಕ್ಕರಲ್ಲಿ ಯಾಕೆ ಇಡ್ತಾಯಿದ್ದೀನಿ ಅಂದರೆ ಪಾತ್ರೆಲಿ ಬೇಯೋದಿಲ್ಲ. ನಾನು ಒಂದು ವಾರ ಪಾತ್ರೆಲಿ ಇಟ್ಟಿದ್ದೆ, ಅದು ಬೇಗ ಬೇಯ್ ಬೆಂದಿರಲಿಲ್ಲ. ಹಾಗಾಗಿ ನಿಧಾನಕ್ಕೆ ಕಮ್ಮಿ ಉರಿಲಿ ಇಡ್ತೀನಿ, ಬೇಯ್ಕೊತಾ ಇರಲಿ ಅದು. ಮನೆಯೆಲ್ಲ ಕ್ಲೀನಿಂಗ್ ಆಯಿತು. ಫೋಟೋ ಎಲ್ಲ ಒರೆಸಿ ನಾಮ ಇಟ್ಟು ಎಲ್ಲ ರೆಡಿ ಮಾಡಿದೆ, ಎಲ್ಲ ರೆಡಿ ಮಾಡಿದ್ದೀನಿ. ಇದೊಂದು ಫೋಟೋ ಒರೆಸ್ಬೇಕು, ದೇವ್ರ ಪಾತ್ರೆ ತೊಳಿಬೇಕು. ದೇವ್ರ ಒಂದು ಸ್ವಲ್ಪ ಟೀ ಕುಡಿಬೇಕು ನಾನು. ಕೈ ಕಾಲು ಆಡ್ತಾಯಿಲ್ಲ, ಬೆಳಗ್ಗೆ ಒಂದೇ ಸತಿ ಕಾಫಿ ಕುಡ್ದಿರೋದು. ಸ್ವಲ್ಪ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು
ಬರೀ ಇಂಥದೆಯಾ.
ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ದೇವ್ರ ಪಾತ್ರೆ ತೊಳಿತೀನಿ. ಸೆಂಟ್ರಲ್ಲಿ ಸ್ವಲ್ಪ ಸ್ವಲ್ಪ ಟೀ ಕುಡಿತಾ ಇದ್ದರೆ ನನಗೇನೋ ಒಂಥರ ಎನರ್ಜಿ. ಇವತ್ತು ಗುರುವಾರ ಅಲ್ವಾ, ಉಪವಾಸ ಇವತ್ತು. ಊಟ ನಾಷ್ಟ ಏನೂ ಇಲ್ಲ. ಒಟ್ಟಿಗೆ ಪೂಜೆ ಎಲ್ಲ ಮಾಡಿಬಿಟ್ಟು ಏನಾರು ಅಡುಗೆ ಮಾಡ್ತೀನಿ. ಮಧ್ಯಾಹ್ನದಷ್ಟೊತ್ತಿಗೆ ಅಡುಗೆ ಮಾಡ್ತೀನಿ. ಹಾಗಾಗಿ ಸ್ವಲ್ಪ ಟೀ ಮಾಡ್ತೀನಿ.
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಒಂದು ಗ್ಲಾಸ್ ತೊಗೊಂಡಿದ್ದೀನಿ, ಕುಡಿದ್ಬಿಟ್ಟು ಹೀಗೆ ಕುಡಿದ್ಬಿಟ್ಟು ದೇವ್ರ ಪಾತ್ರೆ ತೊಳಿಬೇಕು. ದೇವ್ರ ಪಾತ್ರೆ ತೊಳೆದು ದೇವ್ರ ಫೋಟೋಕ್ಕೆಲ್ಲ ಹೂವು ಹಾಕ್ಕೊಂಡು ಪೂಜೆ ಮಾಡಬೇಕು. ಟೈಮ್ ಆಗೇ ಹೋಯ್ತು, ಹತ್ತು ಕಾಲಾಗೋಯ್ತು. ಇವತ್ತೇ ನಮ್ಮ ಮನೇಲಿ ಲೇಟು ಪೂಜೆ. ಇಷ್ಟು ಗುರುವಾರದಲ್ಲಿ ನಾನು ಪೂಜೆ ಮಾಡ್ಕೊಂಡಿರೋದ್ರಲ್ಲಿ ಇವತ್ತೇ ಲೇಟಾಗಿರೋದು. ಲೇಟಾಗೇ ಮಾಡೋಣ ಅಂದ್ಕೊಂಡೆ. ನಿನ್ನೆ ದೇವ್ರ ಮನೆ ಕ್ಲೀನ್ ಮಾಡಿ ದೇವ್ರ ಸಾಮಾನು ನೆನ್ನೆ ತೊಳೆದು ಬಿಟ್ಟಿದ್ರೆ ಇವತ್ತು ಸಮಸ್ಯೆ ಇರ್ತಿರ್ಲಿಲ್ಲ. ಬರೀ ಬಟ್ಟೆ ಒಕ್ಕೊಂಡು ಸ್ನಾನ ಮಾಡಿ ಪೂಜೆ ಆಗೋಗಿರೋದು, ಬೇಗನೆ ಪೂಜೆ ಆಗೋಗಿರೋದು. ಇವತ್ತು ಎಲ್ಲ ಇವತ್ತೇ ಮಾಡೋಣ ಅಂತ ನೆನ್ನೆ ಏನೂ ಮಾಡಲಿಲ್ಲ, ಹಾಗಾಗಿ ಲೇಟಾಯಿತು. ಆಗಲಿ ಪರವಾಗಿಲ್ಲ, ಮಾಡ್ತೀನಿ.
ನಿಮ್ಮನ್ನು ತಡೆದಿರುವವರು ಯಾರು?
ಈಗ ಬೇಗ ಬೇಗ ದೇವ್ರ ಪಾತ್ರೆ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡಿಬಿಡ್ತೀನಿ. ದೇವ್ರ ನೈವೇದ್ಯಕ್ಕೆ ಕಡಲೆಬೇಳೆನೂ ಸಹ ಬೇಯಿಸಿಟ್ಕೊಂಡಿದ್ದೀನಿ. ಪಾತ್ರೆಯಲ್ಲೇ ಬೇಯಿಸ್ಕೋಬೋದು. ಪಾತ್ರೆಯಲ್ಲಿ ಬೇಯಿಸಿದ್ರೆ ಬೇಗ ಬೇಗ ಬೇಯಲ್ಲ. ನಾನು ಸುಮಾರು ಸತಿ ಟ್ರೈ ಮಾಡಿದ್ದೀನಿ, ಬೇಯೋದಿಲ್ಲ. ಅದಕ್ಕೇನು ಮಾಡ್ತೀನಿ, ಸುಮ್ಮನೆ ಏನು ಪಾತ್ರೆಯಲ್ಲಿ ಬೇಯಿಸ್ಕೊಂಡು ಅದು ಉಕ್ತಾ ಇರ್ತೈತೆ, ಕೂಗಿಸ್ತಾ ಇರಬೇಕು. ಅದೇ ಕುಕ್ಕರಲ್ಲಿ ಇಟ್ಬಿಟ್ಟು ಒಂದು ಮೂರು ನಾಲ್ಕು ಕೂಗಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕುಕ್ಕರಲ್ಲಿ ಇಟ್ಬಿಟ್ಟು ನಮ್ಮ ಪಾಡಿಗೆ ನಾವು ಕೆಲಸನೂ ಮಾಡ್ಬೋದು. ಟೂ ಇನ್ ಒನ್ ಆಗುತ್ತೆ. ಇಲ್ಲಾಂದರೆ ಒಂದೇ ಕೆಲಸದಲ್ಲಿ ನಿಂತ್ಕೊಳ್ಳೋ ಥರ ಆಗುತ್ತೆ. ಅದಕ್ಕೆ ಕುಕ್ಕರಲ್ಲಿ ಇಟ್ಟೆ, ಅದು ಬೇಯಿತು. ಈಗ ಅದಕ್ಕೆ ಸ್ವಲ್ಪ ಕಾಯಿ ತುರ್ದು ಹಾಕ್ಬಿಟ್ಟು ಬೆಲ್ಲ ಕಿಚ್ಚಾಕ್ಬಿಟ್ಟು, ರಾಯರಿಗೆ ಕಡಲೆಬೇಳೆ ಇಷ್ಟ ಅಲ್ವಾ, ಅದಕ್ಕೆ ಒಂಥರ ಹೂರ್ಣ ಥರ ಮಾಡೋಣ ಅಂತ. ಒಬ್ಬಟ್ಟೆಲ್ಲ ಮಾಡೋಕ್ಕೆ ಹೋಗೋದಿಲ್ಲ. ಇವತ್ತು ಭೀಮ್ನ ಅಮಾವಾಸ್ಯೆ ಇತ್ತು, ಮಾಡೋಣ ಅಂತ ಅಂದ್ಕೊಂಡೆ, ಆಸೆ ಇತ್ತು. ನಮ್ಮ ಮನೆಯವರು ಇದ್ದಿದ್ರೆ ಮಾಡ್ತಿದ್ದೆ, ಒಬ್ಬಟ್ಟು ಮಾಡ್ತಿದ್ದೆ. ನಮ್ಮ ಮನೆಯವ್ರು ಇದ್ದಿದ್ರೆ, ನಮ್ಮ ಮನೆಯವರಿಲ್ಲ, ಊರಿಗೆ ಹೋಗಿದ್ದಾರೆ. ನಮ್ಮ ಮನೆಯವ್ರು ಸೋಮವಾರ ಹೋಗಿರೋದು ಕೆಲಸಕ್ಕೆ, ಕೆಲಸದ ಮೇಲೆ ಊರಿಗೆ ಹೋಗಿದ್ದಾರೆ. ಸೋಮವಾರ ಹೋಗಿದ್ದು, ಅದು ಗುರುವಾರ ಇನ್ನೂ ಬಂದಿಲ್ಲ. ಅದಕ್ಕೇ ಯಾರು ಇಲ್ಲದೆ ಇದ್ ಯಾರು ಇಲ್ಲದೆ ಇದ್ರಲ್ಲ, ಮನೇಲಿ ಯಾರು ಒಬ್ಬರಿಲ್ಲ ಅಂದ್ರೂ ಏನೂ ಮಾಡ್ಕೊಂಡು ತಿನ್ನೋಕೆ ಮನ್ಸು ಬರೋಲ್ಲ. ನಾನು ಮಾತ್ರ ಮಾಡೋದಿಲ್ಲ. ನಾನು ಮಾಮೂಲಿ ನಾರ್ಮಲಾಗಿ ಅಡುಗೆ ಮಾಡಿಕೊಂಡು ಊಟ ಮಾಡೋದಷ್ಟೇ. ನಾನೊಂದು ಮೊಟ್ಟೆನೂ ಸಹ ತಂದು ಬೇಯಿಸಲ್ಲ ನಾನು ನಿಜವಾಗ್ಲೂ. ಮೊನ್ನೆ ಮಂಗಳವಾರ ದಿವಸ ಮೀನು ಸಾರು ತಂಗ್ಳ ಸಾರು ಇತ್ತಲ್ವ, ನಮ್ಮ ಮನೆಯವರು ಹೇಳೋಗಿದ್ರು, ನೀನು ಮಂಗಳವಾರ ತಿನ್ನು, ಇದು ತಿನ್ಕೋ ಅಂತ ಹೇಳ್ಬಿಟ್ಟು ಹೋಗಿದ್ರು ಅವರು. ಮೀನು ಸಾರು ಇತ್ವಲ್ಲ, ಹಂಗಾಗಿ ಮೊಟ್ಟೆನ ಮೊಟ್ಟೆ ತಗೊಂಬಂದು ಬೇಯಿಸ್ಬಿಟ್ಟು ಕೊಟ್ಟಿದ್ದೆ. ಅದೇ ಫಸ್ಟ್ ಟೈಮ್ ನಾನು ಮೊಟ್ಟೆನೂ ಸಹ ನಾನು ಬೇಯಿಸಲ್ಲ ನಮ್ಮ ಮನೆಯವರಿಲ್ಲ ಅಂತಂದರೆ. ನಮಗಿಷ್ಟ ಆಗೋದಿಲ್ಲ. ಯಾರು ಇಲ್ಲದೆ ಇರೋ ಇಲ್ಲದೆ ಇದ್ದರೆ ಏನೋ ಒಂದು ಒಳ್ಳೆ ಅಡುಗೆ ಮಾಡ್ಕೊಂಡು ತಿನ್ನೋಕ್ಕೆ ಮನ್ಸು ಬರೋದಿಲ್ಲ ನನಗೆ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಇಲ್ಲ ನಾಳೆ ನಾಳೆ ಬರ್ಬೋದು. ಮಾಡಲಿಲ್ಲ, ಬೇಡ, ಅವ್ರು ಬಂದಮೇಲೆ ಇನ್ನೊಂದು ದಿವಸ ಯಾವ ಥರ ಮಾಡ್ಕೊಂಡ್ರಾಗುತ್ತೆ ಅಂತ ಮಾಡಲಿಲ್ಲ. ಇಲ್ಲ ನೆಕ್ಸ್ಟ್ ವಾರನೋ, ಇನ್ನೂ ವಾರ ವಾರ ಯಾವಾಗಾದರೂ ಇರ್ತಾವಲ್ಲ, ಹಾಗಾಗಿ ಮಾಡೋಣ ಅಂತ ಮಾಡಲಿಲ್ಲ.
ನಮ್ಮ ಗಿಡದಲ್ಲಿ ಹೂವನೇ ಬಿಡ್ತಾಯಿಲ್ಲ ಜಾಸ್ತಿ. ಇವು ಹಳೆ ಹೂವು, ನೆನ್ನೆ ಮೊನ್ನೆ ಹೂವು, ಎರಡು ದಿವ್ಸದ ಹೂವು ಎಷ್ಟಿದ್ದಾವೆ, ಸಾಕಾಗೋದಿಲ್ಲ ನನಗೆ. ಇವತ್ತು ಅಮಾವಾಸ್ಯೆ ಅಲ್ವಾ, ಹಾಗಾಗಿ ಸ್ವಲ್ಪ ಹೂವು ಹೂವು ತರೋಣ ಅಂತ. ನೋಡಿ, ಇವೇನೇ ನೂರು ರೂಪಾಯಿ ಮಾರು.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಮ್ಮ ಗಿಡದಲ್ಲಿ ಹೂವು ಬಿಡ್ತಿದ್ರೆ ನಾನೇನು ಕಾಸು ಕೊಟ್ಟೆಲ್ಲ ಹೂವು ತರಕ್ಕೆ ಹೋಗೋದಿಲ್ಲ. ನಮ್ಮ ಗಿಡದಲ್ಲಿ ಎರಡು ಟೈಮ್ ಬಿಡಿಸಿದ್ರು ಅಷ್ಟೊಂದು ಹೂವು ಸಿಕ್ಕುತ್ತೆ. ಇವಾಗ ಹೂವು ಬಿಡ್ತಾಯಿಲ್ಲ. ಅದು ಸ್ವಲ್ಪ ದಿವಸ ಬಿಟ್ಟರೆ ಸ್ವಲ್ಪ ದಿವಸ ಉಡಲ್ಲ, ಬಿಡಲ್ಲ. ಕಣಗ್ಲು ಹೂವು ಹಂಗೇನೆ. ನಾನು ಗಿಡ ಹಾಕ್ದಾಗಿಂದನೂ ಐದು ವರ್ಷದಿಂದನೂ ಅಬ್ಸರ್ವ್ ಮಾಡಿದ್ದೀನಿ. ಚೆನ್ನಾಗಿ ಬೆಂದಿದೆ. ಇದಕ್ಕೆ ಸ್ವಲ್ಪ ಕಾಯಿ ತುರಿ ಬೆಲ್ಲ ಹಾಕ್ಬಿಟ್ಟು ಹಾಗೆ ಮಸ್ತ್ ಬಿಡ್ತೀನಿ. ನೋಡಿ, ನಾಲ್ಕು ಕುಗ್ಸ್ಕೊಂಡಿದ್ದೀನಿ ಕಡಲೆಬೇಳೆನ. ಇನ್ನೂ ಎಷ್ಟು ಗಟ್ಟಿದೆಯಲ್ಲ. ಹೂರ್ಣ ರೆಡಿಯಾಗೇ ಹೋಯ್ತು. ಹೂರ್ಣ ರೆಡಿ ಆಯಿತು. ಎಲ್ಲ ಇಟ್ಕೊಂಡಿದ್ದಾಯಿತು, ಎಲ್ಲ ರೆಡಿ ಮಾಡಿಕೊಂಡೆ. ದೇವ್ರಿಗೆ ತುಳಸಿ ಅಂದರೆ ಇಷ್ಟ ಅಲ್ವಾ ರಾಘವೇಂದ್ರ ಸ್ವಾಮಿಗೆ, ಹೀಗಾಗಿ ತುಳಸಿ ಇಡಲೇಬೇಕು. ತುಳಸಿ ಇಟ್ಕೊಂಡಿದ್ದಾಯಿತು. ಅಬ್ಬಾ, ಹಂಗೆ ಅಂತಿದ್ದಂಗೆ ದೇವರು ಹೂವು ಕೊಟ್ಬಿಟ್ರು ನೋಡ್ರಿ. ನಾನು ಹಂಗೆ ಅಂತಿದ್ದಂಗೆ ಹೂವು ಕೆಡವಿದ್ರು. ಇನ್ನೂ ಪೂಜೆ ಆಗಿಲ್ಲ ನೋಡಿ, ಇಲ್ಲಿ ಇಟ್ಟಿದ್ದೆ, ಇಲ್ಲಿ ಹೂವು ಕೆಡವಿದ್ರು. ಕಷ್ಟಪಟ್ಟು ಮಾಡ್ತಾಳಲ್ಲ, ಅವಳಿಗೆ ಒಳ್ಳೇದು ಮಾಡಬೇಕು ಅನ್ನೋದು ದೇವರಲ್ಲಿದೆ. ಮನುಷ್ಯರು ಕೆಟ್ಟದ್ದು ಮಾಡಿದ್ರು ದೇವ್ರು ಮಾತ್ರ ಕೆಟ್ಟದ್ದು ಮಾಡೋದಿಲ್ಲ. ಈಗ ಬನ್ನಿ ಪೂಜೆ ಮಾಡ್ಕೊಳ್ಳೋಣ. ಪೂಜೆ ಎಲ್ಲ ಆಯಿತು. ಅಡುಗೆ ಮಾಡೋಣ ಅಂತ ಬಂದೆ. ಹನ್ನೊಂದುವರೆಗೆಲ್ಲ ಪೂಜೆ ಮಾಡಿಕೊಂಡೆ. ಅಡುಗೆ ಮಾಡೋಣ ಅಂತ ಅಡುಗೆ ಮನೆಗೆ ಬಂದೆ. ತರಕಾರಿ ನೋಡಿದೆ ಫ್ರಿಜ್ಜಲ್ಲಿ ಏನೈತೆ, ಏನು ಅಡುಗೆ ಮಾಡೋದು ಅಂತ. ಸಬ್ಕಿಗೆ ಸೊಪ್ಪೈತೆ. ಇವಾಗ ಬಸ್ಸಾರೆಲ್ಲ ಮಾಡೋದಿಲ್ಲ, ಬಸ್ಸಾರೆಲ್ಲ ಮಾಡೋಕ್ಕೆ ತುಂಬ ಟೈಮ್ ಆಗುತ್ತೆ, ಬಸ್ಸಾರು ಮಾಡೋದಿಲ್ಲ. ತರಕಾರಿ ಇದ್ವು, ತರಕಾರಿ ಸ್ವಲ್ಪ ಸ್ವಲ್ಪನೇ ಇದ್ವು, ಒಂದೊಂದೇ ಇದ್ವು ನೋಡ್ರಿ. ಒಂದು ಗೆಡ್ಡೆ ಕೋಸಿತ್ತು, ಒಂಥರ ಎಲ್ಲ ಬೆಂಡಾಗ್ಬಿಟ್ಟೈತೆ, ಇದಕ್ಕೆ ಹಾಕಲ್ಲ. ಬೀನ್ಸು, ಆಲೂಗಡ್ಡೆ, ಕ್ಯಾರೆಟು, ಬದನೆಕಾಯಿ ಇಷ್ಟನ್ನು ಹಾಕ್ಬಿಟ್ಟು ಸ್ವಲ್ಪನೇ ಸಾಂಬಾರು ಮಾಡ್ತೀನಿ. ಬೇಳೆ ಬೇಯಿಸಿಟ್ಕೊಂಡಿದ್ದೀನಿ, ಬೆಂದಿದೆ. ಈಗ ಅಡುಗೆ ಮಾಡ್ತಾಯಿದ್ದೀನಿ. ಈ ಟೈಮ್ ಬಂದು ಈಗ ಹನ್ನೆರಡುವರೆ ಹನ್ನೆರಡುವರೆ ಆಗಿದೆ.
ಮಳೆ ಅನೀತಾನೇ ಐತೆ, ಅನೀಲಿ ಅದು ಎಷ್ಟು ಅನೀತೈತೆ ಅನೀಲಿ. ನಾನು ಎತ್ತಕ್ಕೂ ಹೋಗಿಲ್ಲ, ಬಟ್ಟೆನ ತರಕ್ಕೂ ಹೋಗಿಲ್ಲ. ನೆಂದರೆ ಅಲ್ಲೇ ನೆನೀಲಿ, ಒಣಗಿದ್ರೆ ಹಂಗೆ ಒಣಗಲಿ. ಯಾರು ನನಗೆ ಮಾಡೋ ಕೆಲಸ ಬಿಟ್ಟು ಕೆಲಸಗಳಾಗಲ್ಲ ಈ ಬಟ್ಟೆ ಸವಾಸದಿಂದ. ಎರಡು ತಂತಿ ಬಟ್ಟೆ ಇರೋದು ನೋಡ್ತೀನಿ, ಅದು ಯಾವಾಗ ಒಣಗ್ತಾವೆ ಒಣಗಲಿ. ಒಣಗೋ ತನಕನೂ ತರೋದು, ಹಾಕೋದು, ಎತ್ಕೊಂಬರೋದು ಇದೆಲ್ಲ ಏನು ಮಾಡೋಕ್ಕೋಗಲ್ಲ. ಅದು ಯಾವಾಗ ಒಣಗ್ತಾವೋ ಆವಾಗಲೇ ತಗೊಂಬತ್ತೀನಿ, ಅಲ್ಲೇ ಇರಲಿ. ಕಾಲು ನೋವು ಬಂದ್ಬಿಡ್ತವೆ, ಮ್ಯಾಗ್ ಹತ್ತೋದು, ಕೆಳಗೆ ಇಳಿಯೋದು, ಮಳೆ ಬಂದಾಗ ಓಡೋಗೋದು, ತಿರ್ಗಾ ಬಿಸಿಲು ಬಂದಾಗ ತಗೊಂಡೋಗಿ ಹಾಕೋದು, ರಾಮಣ್ಯ ಆಗ್ಬಿಟ್ಟೈತೆ ನನಗಂತೂ. ಬಟ್ಟೆ ಸವಾಸಕ್ಕೆ ಹೋಗಲ್ಲ, ಅದು ಯಾವತ್ತು ಒಣಗ್ತವೆ ಒಣಗಲಿ. ಸ್ವಲ್ಪನೇ ಮಾಡ್ತೀನಿ ಸಾಂಬಾರನ್ನ. ಇವಾಗ ಇನ್ನೇನು, ಇವಾಗ ಮಕ್ಕಳಿಲ್ವಲ್ಲ, ಮಧ್ಯಾಹ್ನ ನಾನು ತಿಂತೀನಿ, ಮಧ್ಯಾಹ್ನ ಒಂದು ಟೈಮ್ಗೆ ಮತ್ತು ರಾತ್ರಿ ಒಂದು ಟೈಮ್ಗೆ. ಖಾಲಿ ಆಗಬೇಕು ಅಷ್ಟೇ ಮಾಡೋದು, ಜಾಸ್ತಿ ಮಾಡೋಲ್ಲ. ತರಕಾರಿ ಸಾರೆಲ್ಲ ಹಳೇದಾಗ್ಬಿಟ್ರೆ ತಿನ್ನೋಕ್ಕಾಗೋದಿಲ್ಲ, ಒಂಥರ ಏನೋ ಐತೈತೆ, ಒಂಥರ ಗಟ್ಟಿ ಆಗ್ಬಿಡ್ತೈತೆ, ಗಟ್ಟಿ ಆಗುತ್ತೆ, ಒಂಥರ ಚೆನ್ನಾಗಿರಲ್ಲ, ನಂಗೆ ಇಷ್ಟ ಆಗಲ್ಲ. ಅದಕ್ಕೆ ಸ್ವಲ್ಪನೇ ಮಾಡ್ತೀನಿ. ನೋಡಿ, ಮೂರು ನಾಲ್ಕು ಟೊಮೊಟೊ ಕೊಳ್ತೋಗಿದ್ದಾವೆ, ಮತ್ತು ಒಂದು ಗೆಡ್ಡೆಕೋಸು ಹೋಗ್ಬಿಟ್ಟಿದೆ. ಎಲ್ಲ ಕವರ್ ಕಟ್ಟಿ ಇಡ್ತೀನಿ.
ಯಾವ ಇವು ಇವೆಲ್ಲ?
ಹುಣಸೆಹಣ್ಣ ಸ್ವಲ್ಪ ಬಿಸಿನೀರಲ್ಲಿ ಹಾಕಿ ಮಡಗಿದ್ದೆ, ಬಿಸಿನೀರಲ್ಲಿ ಹಾಕಿ ಮಡಗಿದ್ದೆ. ಬೇಗ ಕಿವುಚ್ಕೋಬೋದು, ಇಲ್ಲಾಂದರೆ ಈ ಚಳಿಗಂತೂ ಗಟ್ಟಿ ಆಗ್ಬಿಟ್ಟಿರ್ತೈತಲ್ಲ ಹುಣಸೆಹಣ್ಣು, ಕಿವುಚಕ್ಕಾಗೋದೇ ಇಲ್ಲ. ಹಂಗಾಗಿ ಸ್ವಲ್ಪ ಬಿಸಿನೀರು ಹಾಕಿ ಮಡಗಿದ್ದೆ. ತರಕಾರಿ ಸಾರಾಗಲಿ ಬೇಳೆ ಸಾರಾಗಲಿ ನುಗ್ಗೆಕಾಯಿ ಏನೇ ಒಂದು ತರಕಾರಿ ಸಾರು ಮಾಡಿದ್ರು ಎಷ್ಟೇ ಟೊಮೆಟೊ ಹಾಕಿದ್ರೂ ಸ್ವಲ್ಪ ಹುಣಸೆಹಣ್ಣು ಹುಳಿ ಬಿಡಬೇಕು. ಹುಣಸೆಹಣ್ಣು ಹುಳಿ ಬಿಟ್ಟರೆ ಟೇಸ್ಟ್ ಚೆನ್ನಾಗಿರ್ತೈತೆ.
ನಿಮ್ಮನ್ನ ತಡೆದಿರುವವರು ಯಾರು?
ಬೇಳೆ ಸಾರಿನ ಪೌಡ್ರದು ಸಾಂಬಾರಿಗೆ ಎರಡು ವಿಜಿಲ್ ಬರ್ಸ್ಕೊತೀನಿ. ಹೌದು, ನುಗ್ಗೆಕಾಯಿ ಇತ್ತಲ್ವಾ, ಮರ್ತುಬಿಟ್ಟೆ ನಾನು. ಒಂದು ಎರಡೇ ಎರಡು ಹಾಕ್ತೀನಿ ನೋಡಿ, ಮರ್ತುಬಿಟ್ಟೆ, ಇವಾಗ ನೆನ್ಸ್ಕೊತಾ ಇದ್ದೀನಿ. ನುಗ್ಗೆಕಾಯಿ ಇದ್ವಲ್ವಾ, ಸ್ವಲ್ಪ ಮಾಡಿ ಸ್ವಲ್ಪ ಇಟ್ಟಿದ್ನಲ್ಲ, ಒಂದು ಎರಡೇ ಎರಡು ಹಾಕ್ತೀನಿ, ಟೇಸ್ಟ್ ಚೆನ್ನಾಗಿರುತ್ತೆ. ಬಿಟ್ಟಿದ್ದೆ, ಒಂದು ಎರಡು ಹಾಕ್ತೀನಿ, ಜಾಸ್ತಿ ಹಾಕಲ್ಲ, ಒಂದು ಎರಡು ಹಾಕ್ತೀನಿ. ತರಕಾರಿ ಏನಿಲ್ಲ, ಎಲ್ಲ ಖಾಲಿ ಆಗ್ಬಿಟ್ಟಿದ್ದಾವೆ, ಸ್ವಲ್ಪ ಸ್ವಲ್ಪ ಇದ್ವು, ಇದ್ದದ್ದನ್ನು ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ತೆ, ಸಾಕು, ಜಾಸ್ತಿ ಹಾಕಲ್ಲ, ಸ್ವಲ್ಪನೇ ಹಾಕ್ತೀನಿ, ಸುಮ್ಮನೆ ಟೇಸ್ಟ್ಗೆ. ನೋಡಿರಿ, ಒಂದು ಒಂದು ಇಡಿಯಷ್ಟು ಹಾಕ್ತೀನಿ, ಚೆನ್ನಾಗಿರುತ್ತೆ. ಮರ್ತು ಬಿಟ್ಟಿದ್ದೆ, ಇವಾಗ ನೆನ್ಸ್ಕೊತಾ ಇದ್ದೀನಿ, ಹ್ಞೂ ನುಗ್ಗೆಕಾಯಿ ಇತ್ತಲ್ವಾ ಅಂತ. ತರಕಾ ಈ ಥರ ತರಕಾರಿ ಸಾರು ಜೊತೆಗೆ ಒಂದು ಸ್ವಲ್ಪ ನುಗ್ಗೆಕಾಯಿ ಹಾಕಿ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಕಿದ್ದೀನಿ, ಸಾಕು. ಇದು ಇನ್ನೊಂದು ದಿವಸ ಮಾಡ್ತೀನಿ ನಾಳೆ, ಇದು ಸಾಕಾಗೋದಿಲ್ಲ ಇನ್ನೊಂದು ದಿವ್ಸಕ್ಕೆ. ನಾಳೆ ಶುಕ್ರವಾರ ಸಂತೆ ಅಲ್ವಾ, ತೊಗೊಂಬರ್ತೀನಿ, ಇನ್ನು ಸ್ವಲ್ಪ ತೊಗೊಂಬಂದು ಇನ್ನೊಂದು ದಿವಸ ಮಾಡ್ತೀನಿ.
ಯಾವನ ಇವನು? ಇನ್ನ ಮುನ್ನೂರಲ್ಲಿ ಇದೆಯಲ್ಲೋ, ಎರಡ್ ಸಾವಿರ ಮೇಲೆ ಹಾಕಿ ಸರ್ ಇವನಿಗೆ.
ಆಯಿತು, ಈಗ ಎಷ್ಟು ನೀರು ಬೇಕೋ ಅಷ್ಟು ನೀರು ಸೇರಿಸ್ಬಿಟ್ಟು ಕುಕ್ ಕುಕ್ಕರ್ ಮುಚ್ಚಳ ಮುಚ್ಚಿದ್ದೀನಿ. ಆಯಿತು, ಈಗ ಸ್ವಲ್ಪ ಇದೆಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ಸ್ವಲ್ಪ ಪಾತ್ರೆ ಇದಾವೆ ತೊಳೆದ್ಬಿಟ್ಟು ಅನ್ನಕ್ಕೆ ಇಡ್ತೀನಿ. ಏನು ಗೊತ್ತಾ, ಅನ್ನ ಇರೋದು ಮರ್ತೇ ಬಿಟ್ಟಿದ್ದೀನಿ. ಬೆಳಗ್ಗೆ ಅನ್ನ ಮಾಡಿದ್ನಲ್ಲ, ಇದೇ ಅನ್ನ ಸ್ವಲ್ಪ ಮರ್ತು ಬಿಟ್ಟಿದ್ದೀನಿ. ರಾತ್ರಿ ಮಾಡ್ಕೊಳ್ಳೋಗುತ್ತೆ. ಅಕ್ಕಿ ಇಟ್ಬಿಟ್ಟೆ, ಅಕ್ಕಿ ಹಾಕ್ಬಿಟ್ಟೆ, ನೀರು ಹಾಕಿಲ್ಲ. ಯಾಕೆಂದರೆ ಇದು ಇವಾಗ ಕುಕ್ಕರ್ ತೊಳೆದಿದ್ದಲ್ವ, ತೇವ ಇದೆ. ಅದಕ್ಕೆ ಏನು ಮಾಡ್ತೀನಿ ಅಂದರೆ, ಅನ್ನ ಇದ್ದು ನೋಡಲಿಲ್ಲ, ಅನ್ನ ನೋಡಿಲ್ಲ, ಮರ್ತುಬಿಟ್ಟು ಹಾಕ್ಬಿಟ್ಟೆ. ಈಗ ತೆಗಿಯೋಕ್ಕಾಗಲ್ಲ, ಯಾಕೆಂದರೆ ತ್ಯಾಬದ ಕುಕ್ಕರ್ ಅಲ್ವಾ, ಅಕ್ಕಿ ತೆಗಿಯೋಕ್ಕಾಗಲ್ಲ, ಹಾಳಾಗುತ್ತೆ. ಅದಕ್ಕೆ ಏನು ಮಾಡ್ತೀನಿ ಅಂದರೆ ದೋಸೆಗೆ ಹಾಕ್ಬಿಡ್ತೀನಿ. ಬೆಳಗ್ಗೆ ಹೆಂಗೋ ನಾಷ್ಟಕ್ಕೆ ಬೇಕಾಗುತ್ತಲ್ಲ, ದೋಸೆಗೆ ಹಾಕ್ಬಿಡ್ತೀನಿ. ಒಳ್ಳೆ ಐಡಿಯಾ, ಟು ಇನ್ ಒನ್. ಬೆಳಗ್ಗೆಗೆ ಏನು ನಾಷ್ಟ ಮಾಡೋದು ಅನ್ನೋ ಟೆನ್ಷನ್ ಇರೋದಿಲ್ಲ. ರಾತ್ರಿ ಬೇಕಾದರೆ ಬಿಸಿ ಅನ್ನ ಮಾಡ್ಕೊಂಡ್ರಾಗುತ್ತೆ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಮೆಂತ್ಯ ಇದು ಸ್ವಲ್ಪ ಮೆಂತ್ಯ, ಮೆಂತ್ಯ, ಉದ್ದಿನಬೇಳೆ, ಕಡಲೆಬೇಳೆ ಇಷ್ಟು ಹಾಕಿದ್ದೀನಿ. ಬಟ್ಟೆ ಒಣಗಿದ್ರೆ ಎತ್ಕೊಂಬತ್ತೀನಿ, ಎಲ್ಲ ರಾಯ ಬಿಟ್ಬಿಟ್ಟು ಬರ್ತೀನಿ. ಕಾಲು ಮೆಟ್ಲು ಹತ್ತಕ್ಕೆ ಆಯ್ತಲ್ಲ, ಕಾಲು ಸಿಕ್ಕಾಬಿಟ್ಟೆ ನೋಯ್ತು, ಮಲ್ಕೊಂಬಿಡೋಣ ಅನ್ನಿಸ್ತೈತೆ, ಅಷ್ಟೊಂದು ಕೆಲಸ.
Why why I don't understand.
ಏನು ಯಜಮಾನ್ರು ಇಲ್ಲಿ ಬಂದು ಕೂತ್ಬಿಟ್ಟವ್ರೆ, ನಾನು ಏನು ಅಲ್ಲಿ ಇಲ್ವಲ್ಲ ಎಲ್ಲೋದ ಅಂತೀನಿ, ಇಲ್ಲಿ ಬಂದು ಕೂತಿದ್ಯಾ? ಹಾಂ
ನೀನು ಬಟ್ಟೆ ಒಣಗಾಕಿದ್ದಲ್ಲ, ಮಳೆ ಬರ್ತೈತಾ ಅಂತ ನೋಡ್ಕೊಂಡು ಇಲ್ಲಿ ಮಲ್ಕೊಂಡಿದ್ದೀನಿ. ನೀನು ಒಳಗಡೆ ಕೆಲಸ ಮಾಡ್ತಿದ್ದಲ್ಲ, ಅದಕ್ಕೆ ನಿಂಗೆ ಹೆಲ್ಪ್ ಮಾಡ್ತಿದ್ದೆ ನಾನು.
ನೋಡಿ, ಕೋ ಬೆಲ್ಟು, ಬೆಲ್ಟ್ ಹಾಕೋ, ಬೆಲ್ಟ್ ಹಾಕೋ ಕತ್ತಿಗೆ. ಬಿಸಿಲು ಒಂಚೂರು ಚೆನ್ನಾಗಿ ಹೊಡಿತೈತೆ. ಸ್ವಲ್ಪ ಒಂದು ಸ್ವಲ್ಪ ಹೊತ್ತು ಬಿಡ್ತೀನಿ, ಏನೋ ಒಂದು ಹತ್ತು ನಿಮಿಷ ಬಿಸಿಲು ಬಂದರೆ ಸಾಕು. ಒಣಗಿದಾವೆ, ಚೆನ್ನಾಗಿ ಡ್ರೈ ಆಯ್ತವೆ. ಚೆನ್ನಾಗಿ ಒಣಗಿದ್ರೆ ಸರಿ ಬಟ್ಟೆಗಳು, ಇಲ್ಲಾಂದ್ರೆ ಏನು ಗೊತ್ತಾ, ಒಂಥರ ಸ್ಮೆಲ್ ಬರ್ತವೆ. ಬಟ್ಟೆ ತೊಳೆದಿದ್ದೆ, ತೊಳೆದು ಆಚೆಕಿದೆ, ಇನ್ನೂ ಸ್ವಲ್ಪ ಒಣಗಬೇಕು. ಒಳಗಡೆ ಎಲ್ಲ ತ್ಯಾವ ತಾವ ಐತೆ, ಬಿಸಿಲಲ್ಲಿ ಇಡ್. ಯಾಕಪ್ಪ ಅಯ್ಯೋ ಬಿಸಿಲು ಕಾಯ್ತೈತಲ್ಲ ಮಗ, ಬರ್ಪ ಬಾ ಕೆಳಕ್ಕೆ. ಅಯ್ಯ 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 ಮಗ ಅಂದ್ರೆ ಸಾಕು, ಅವ್ನಿಗೆ ಖುಷಿ ಆಗ್ಬಿಡ್ತೈತಿ. ಬಾ ಬಾ ಮೊಮ್ಮ ಹಾಕ್ತೀನಿ ಬಾ ಬಾ ಇಳಿ ಕೆಳಕ್ಕೆ. ತಣ್ಣೀರು ಸ್ನಾನ ಮಾಡಿದ್ನಲ್ಲ, ಅದಕ್ಕೆ ಬಿಸಿಲು ಕಾಯ್ತಾವನು, ಬಿಸಿಲು ಬಂದೈತೆ.
ನೀನು ನನಗೆ ಬೆಳಗ್ಗೆ ಸ್ನಾನ ಮಾಡಿಸ್ದಲ್ಲ ತಣ್ಣೀರಲ್ಲಿ, ನನಗೆ ಚಳಿ ಆಯ್ತಿತ್ತು. ಅದಕ್ಕೆ ಬಿಸಿಲು ಬೇರೆ ಇತ್ತಲ್ವಾ, ಬಿಸಿಲು ಕಾಯ್ಕೊಂಡು ಇಲ್ಲಿ ತಾಚಿ ಮಾಡ್ತಾ ಇದ್ದೀನಿ. ನಂಗೆ ನೀನು ತಣ್ಣೀರ್ ಸ್ನಾನ ಮಾಡಿಸ್ಬಿಟ್ಟಿದ್ದಲ್ಲ, ಅದಕ್ಕೆ.
ಕರೆಂಟ್ ಇಲ್ಲ, ಕರೆಂಟ್ ಹೋಯ್ತು. ಈ ಕರೆಂಟು ಹೇಳೋಕ್ಕಾಗಲ್ಲ, ಅದು ಯಾವಾಗ ಕರೆಂಟ್ ಇರ್ತೈತೋ ಅದು ಯಾವಾಗ ಹೋಯ್ತೈತೋ ಹೇಳೋಕ್ಕಾಗಲ್ಲ. ಈ ಕರೆಂಟಿಂದ ಆಗೋ ಕೆಲಸ ಏನೂ ಇಲ್ಲ, ಎಲ್ಲ ಮುಗೀತು. ಸಮಾಧಾನ. ಇಷ್ಟು ಕೆಲಸ ಮಾಡಿ ಒಂದು ಐದು ನಿಮಿಷ ನಮಗೆ ಅಂತ ಒಂದು ಐದು ನಿಮಿಷ ಟೈಮ್ ತಗೋತೀವಲ್ಲ, ಏನೋ ಒಂಥರ ಮನ್ಸಿಗೆ ನೆಮ್ಮದಿ. ಎಲ್ಲ ಕೆಲಸ ಮುಗಿಸಿ ಒಂದು ಐದು ನಿಮಿಷ ಕುತ್ಕೋತೀವಲ್ಲ, ಏನೋ ಒಂಥರ ಮನ್ಸಿಗೆ ನೆಮ್ಮದಿ. ಎಲ್ಲ ಕೆಲಸ ಮುಗೀತಪ್ಪ ಆಯಿತು, ಅದೊಂಥರ ಉಸಿರು ಮೇಲಕ್ಕೆ ಹೋಗಿದ್ದು ಉಸಿರು ಕೆಳಗೆ ಬಂದಂಗೆ ಆಯಿತು. ಎಲ್ಲ ಕೆಲಸ ಆಯಿತು. ಬಟ್ಟೆ ತಂದು ಹಾಕಿದ್ದೀನಿ, ಬಟ್ಟೆ ಮಡ್ಚ್ತೀನಿ. ಬಟ್ಟೆ ಮಡ್ಚ್ಬಿಟ್ಟು ಊಟ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ರೆಸ್ಟ್ ಮಾಡಿ ಆಮೇಲೆ ಹೋಗಿ ಮಿತು ಕರ್ಕೊಂಬರ್ತೀನಿ. ಇದಾಗಿತ್ತು ಇವತ್ತಿನ ವೀಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching.